ಮಳವಳ್ಳಿ ತಾಲೂಕಿನ ಬೆಳಕವಾಡಿ ಗ್ರಾಮ ಪಂಚಾಯಿತಿಯ ನೂತನ ಅಧ್ಯಕ್ಷರಾಗಿ ಶಾಸಕ ಪಿಎಂ ನರೇಂದ್ರ ಸ್ವಾಮಿರವರ ಬೆಂಬಲಿತರಾದ ವೆಂಕಟಪ್ಪ ಹಾಗೂ ಉಪಾಧ್ಯಕ್ಷರಾಗಿ ಅನಿತಾ ಪಿ ಪ್ರದೀಪ್ ರವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಈ ಹಿಂದೆ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಸ್ಥಾನಗಳಿಂದ ತೆರವಾಗಿದ್ದ ಹಿನ್ನೆಲೆಯಲ್ಲಿ ಫೆಬ್ರವರಿ ಐದರಂದು ಚುನಾವಣೆ ದಿನಾಂಕ ನಿಗದಿಯಾಗಿತ್ತು. ಅಧ್ಯಕ್ಷರ ಸ್ಥಾನದ ಮೀಸಲಾತಿ ಹಿಂದುಳಿದ ವರ್ಗ ಆ ಮೀಸಲಾತಿಯಾಗಿದ್ದು, ಅಧ್ಯಕ್ಷರ ಸ್ಥಾನಕ್ಕೆ ವೆಂಕಟಪ್ಪ ಒಬ್ಬರೇ ನಾಮಪತ್ರ ಸಲ್ಲಿಸಿದ್ದು, ಉಪಾಧ್ಯಕ್ಷರ ಸ್ಥಾನದ ಮೀಸಲಾತಿಗೆ ಸಾಮಾನ್ಯ ಮಹಿಳೆಗೆ ಮೀಸಲಾಗಿದ್ದ ಉಪಾಧ್ಯಕ್ಷರ ಸ್ಥಾನಕ್ಕೆ ಅನಿತಾ ಪಿ, ದೊಡ್ಡಸಿದ್ದಮ್ಮ, ರೂಪಾ ಮೂವರು ನಾಮಪತ್ರ ಸಲ್ಲಿಸಿದ್ದು, ಕೊನೆಯ ಕ್ಷಣದಲ್ಲಿ ದೊಡ್ಡಸಿದ್ದಮ್ಮ ಮತ್ತು ರೂಪಾ ಇವರುಗಳು ನಾಮಪತ್ರ ಹಿಂಪಡೆದ ಹಿನ್ನೆಲೆಯಲ್ಲಿ ಅಧ್ಯಕ್ಷರಾಗಿ ವೆಂಕಟಪ್ಪ ಹಾಗೂ ಉಪಾಧ್ಯಕ್ಷರಾಗಿ ಅನಿತಾ ಪಿ ರವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಎಂದು ಕಾವೇರಿ ನೀರಾವರಿ ನಿಗಮದ ಇಲಾಖೆಯ ಎಡಬ್ಲ್ಇ ಹಾಗೂ ಚುನಾವಣಾ ಅಧಿಕಾರಿಗಳಾದ ಎಸ್ ಭರತೇಶ್ ಕುಮಾರ್ ಘೋಷಣೆ ಮಾಡಿದರು.
ನನ್ನನ್ನು ಗೊತ್ತುಪಡಿಸಿದ ಅಧಿಕಾರಿಯನ್ನಾಗಿ ಅದು ಜಿಲ್ಲಾಧಿಕಾರಿಗಳು ನೇಮಕ ಮಾಡಿರ್ತಾರೆ. ಅದೇ ಪ್ರಕಾರವಾಗಿ ನಾನು ಇಪ್ಪತ್ತೈದು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಚುನಾವಣೆ ನಡೆ ನಡೆಸಲಿಕ್ಕೆ, ಬೆಳಕವಾಡಿ ಗ್ರಾಮ ಪಂಚಾಯಿತಿಯ ಚುನಾವಣೆ ನಡೆಸಲಿಕ್ಕೆ ನಾನು ನೋಟಿಸನ್ನು ಇಶ್ಯೂ ಮಾಡಿರ್ತೀನಿ. ಅದೇ ಪ್ರಕಾರ ಈ ದಿನ ಸದರಿ ದಿನ ಐದು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಚುನಾವಣೆ ನಡೆಸಲಿಕ್ಕೆ ಬಂದು ಈ ಇದರಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ವೆಂಕಟಪ್ಪನವರು ಅರ್ಜಿ ಸಲ್ಲಿಸುತ್ತಿರ್ತಾರೆ. ಉಳಿಕೆ ಯಾರು ಅರ್ಜಿ ಸಲ್ಲಿಸದೇ ಇರೋ ಕಾರಣ ಅವ್ರನ್ನ ಅವಿರೋಧವಾಗಿ ಆಯ್ಕೆ ಮಾಡಲಾಗಿರ್ತದೆ. ಅದೇ ಪ್ರಕಾರ ಉಪಾಧ್ಯಕ್ಷ ಸ್ಥಾನಕ್ಕೆ ಮೂರು ಅರ್ಜಿಗಳು ಬಂದಿರುತ್ತೆ. ಮೂರು ಅರ್ಜಿಗಳಲ್ಲಿ ಎರಡು ಅರ್ಜಿಗಳು ಹಿಂಪಡೆದಿರ್ತಾರೆ. ಉಳಿಕೆ ಅನಿತಾ ಅವ್ರದ್ದು ಅರ್ಜಿ ಏನಿರುತ್ತೆ ಅವರು ಒಬ್ಬರೇ ಇರೋದ್ರಿಂದ ಅವ್ರನ್ನೂ ಕೂಡ ಅವಿರೋಧವಾಗಿ ಆಯ್ಕೆ ಮಾಡಲಾಗಿರ್ತದೆ.
ಬಳಿಕ ಕಾರ್ಯಕರ್ತರಿಂದ ಪಟಾಕಿ ಸಿಡಿಸಿ ಸಹಸ್ರಾರು ಹೂಮಾಲೆಗಳನ್ನು ಹಾಕುವ ಮೂಲಕ ಸಂಭ್ರಮ ಆಚರಣೆ ಮಾಡಲಾಯಿತು. ನೂತನ ಅಧ್ಯಕ್ಷ ವೆಂಕಟಪ್ಪ ಮಾತನಾಡಿ, ಒಂದು ಶತಮಾನಗಳಿಂದ ರಾಜಕೀಯ ಅಧಿಕಾರ ವಂಚಿತರಾಗಿದ್ದ ನಮ್ಮ ಗಂಗಾಮತ ಸಮಾಜಕ್ಕೆ ಅಧಿಕಾರ ನೀಡುವ ಮೂಲಕ ಶಕ್ತಿ ತುಂಬಿದ ಶಾಸಕ ಪಿಎಂ ನರೇಂದ್ರ ಸ್ವಾಮಿ ಅವರಿಗೆ ಈ ಸಂದರ್ಭದಲ್ಲಿ ಅಭಿನಂದನೆ ಸಲ್ಲಿಸಲಾಗುವುದು ಹಾಗೂ ಸರ್ಕಾರದಿಂದ ಬರುವ ಅನುದಾನವನ್ನು ಎಲ್ಲ ಸದಸ್ಯರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಗ್ರಾಮದ ಸಮಗ್ರ ಅಭಿವೃದ್ಧಿಪಡಿಸುತ್ತೇನೆ ಎಂದು ತಿಳಿಸಿದರು.
ನರೇಂದ್ರ ಸ್ವಾಮಿ ಅವರು ನಮ್ಮನ್ನ ಇದು ಮಾಡಿ ಅಭಿವೃದ್ಧಿಗೆ ಆಯ್ಕೆ ಮಾಡ್ಸವ್ರ. ಅವ್ರ ತಿಳುವಳಿಕೆಯಾಗಿ ನಾವು ಯಾವಾಗಲೂ ಇರ್ತೀವಿ. ಹಂಗೆ ನಮ್ಮ ದೊಡ್ಡಯ್ಯನವರು ನಮ್ಮ ಪಕ್ಷದ ಪರವಾಗಿ ಅಲ್ಲಿ ಸಾಹೇಬ್ರಿಗೆ ಹೇಳಿ ಸಾಹೇಬ್ರ ಕಡೆಯಿಂದ ರಿಕ್ವೆಸ್ಟ್ ಮಾಡ್ಸವ್ರ. ಅದನ್ನ ಕಳೆದು ನಮ್ಮ ಉಳ್ಳಂಬಳಿ ಬಸವರಾಜಣ್ಣು ಹೇಳಿ ಅಲ್ಲಿ ಇದು ಮಾಡಿ ನಮ್ಮನ್ನೆಲ್ಲ ಅಭಿವೃದ್ಧಿಗೆ ಆಯ್ಕೆ ಮಾಡ್ಸೋಕೆ ಹೆಲ್ಪ್ ಮಾಡೋರ ಮಾಡೋರ ಎಲ್ಲ ಸಪೋರ್ಟ್ ಮಾಡ್ರ. ಮೆಂಬರ್ಗಳಿಗೂ ನಾನು ತಿಳುವಳಿಯಾಗಿರ್ತೀನಿ. ಅವ್ರು ಏನಿರ್ತಾರೆ ಆ ಕೆಲಸ ಮಾಡ್ಕೊಂಡು ಅಭಿ ಊರು ಅಭಿವೃದ್ಧಿ ಮಾಡ್ಕೊಂಡು ಹೋಗೋಕೆ ಏರ್ಪಾಡು ಮಾಡ್ತೀವಿ.
ಎಲ್ಲರಿಗೂ ಧನ್ಯವಾದ. ಇವತ್ತೇನ್ ಗೆಲುವು ಸಿಕ್ಕಿದೆ ಅದು ನಮ್ ಗೆಲುವಲ್ಲ, ಎಲ್ಲ ನಮ್ಮ ಟೀಮ್ ಸದಸ್ಯರು ಕೊಟ್ಟ ಗೆಲುವು. ಕಾಂಗ್ರೆಸ್ ಪಕ್ಷ ಮತ್ತೆ ಅಧಿಕಾರಕ್ಕೆ ಬಂದಿದೆ ಪಂಚಾಯತಿ ಮಟ್ಟದಲ್ಲಿ, ಅದನ್ನ ನಾವು ಉಳಿಸ್ಕೊಂಡು ಹೋಗ್ತೀವಿ. ಮುಂದಿನ ದಿನಗಳಲ್ಲಿ ಬೆಳ್ಕೋಡಿ ಅಭಿವೃದ್ಧಿಗೆ, ಸರ್ವತೋಮುಖ ಅಭಿವೃದ್ಧಿಗೆ ಎಷ್ಟು ಸಾಧ್ಯನೋ ಅಷ್ಟು ಶ್ರಮ ಹಾಕಿ ಕೆಲಸ ಮಾಡ್ತೀವಿ. ನಿಮ್ಮೆಲ್ಲರ ಸಹಕಾರ ಹೀಗೆ ಇರಬೇಕು ಅಂತ ನಮ್ಮಲ್ಲಿ ಕಳಕಳಿಯಿಂದ ಮನವಿ ಮಾಡ್ಕೊಳ್ತೀನಿ. ಎಲ್ಲರಿಗೂ ಧನ್ಯವಾದಗಳು.
ಈ ವೇಳೆ ಮುಖಂಡರಾದ ಬಿಎಸ್ ಅಶ್ವಥ್, ಮಹದೇವಸ್ವಾಮಿ, ಶ್ರೀನಿವಾಸ್, ಚಿಕ್ಕಬಸವರಾಜು, ದೊಡ್ಡಯ್ಯ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.